ನಮಸ್ಕಾರ ಎಲ್ರಿಗೂ. ದೇಹದಲ್ಲಿ ಕಾಯಿಲೆಗಳು ಯಾಕೆ ಬರುತ್ತವೆ? ಖುಷಿಯಾಗಿರಲು ಏನು ಮಾಡಬೇಕು? ಇದು ಎಲ್ಲರ ಕ್ವಶನ್ಗಳು ಅಲ್ವಾ? ಅದೇ ರೀತಿ ಖುಷಿಯಾಗಿರಲು ಏನು ಮಾಡಬೇಕು ಅಂದರೆ, ನಮ್ಮ ಫ್ಯಾಮ್ಲಿ ಒಳಗೆ ಖುಷಿಯನ್ನು ಉಂಟು ಉಂಟು ಮಾಡಬೇಕು. ಫ್ಯಾಮ್ಲಿಯಲ್ಲಿ ಖುಷಿ ಇದ್ದರೆ, ತೊಂದರೆಗಳಿದ್ದರೆ ಯಾವುದೂ ಕೂಡ ಕಾಯಿಲೆಗಳು ಬರ್ತವೆ. ಆದರೆ ಖುಷಿಯೇ ಇಲ್ಲದಿದ್ದಾಗ ಕಾಯಿಲೆಗಳು ಬರ್ತವೆ. ಖುಷಿ ಇದ್ದರೆ ಕಾಯಿಲೆಗಳು ಹೊರಟು ಹೋಗ್ತವೆ. ಇದು ಲಾಜಿಕ್ ಅಲ್ಲ, ಇದೊಂದು ಮ್ಯಾಜಿಕ್. ಫ್ಯಾಮ್ಲಿ ಅಂದರೆ ಕುಟುಂಬ. ಕುಟುಂಬದಲ್ಲಿರುವುದು ಖುಷಿ ಇರಬೇಕು, ನೋವಿನಲ್ಲಿರಬಾರ್ದು. ನೋವು ಯಾವ ರೀತಿ ಬರುತ್ತೆ ಅಂದರೆ, ನಮ್ಮ ದೇಹ ಕೆಟ್ಟಾಗ. ಒಂದು ಪಿಲ್ಲರ್ ಎಂದು ಮನೆಯ ಯಜಮಾನನನ್ನು ಕರೆಯುತ್ತಾರೆ. ಆ ಮನೆಯ ಪಿಲ್ಲರ್ ಗಟ್ಟಿ ಇರಬೇಕು ಅಂದಾಗ ಖುಷಿ ಆ ಮನೆಯಲ್ಲಿ ತುಂಬಿರ್ತದೆ. ಕಾಯಿಲೆಗಳು ಯಾಕೆ ಬರ್ತವೆ? ಮೊದಲು ನಮ್ಮ ಕಾಯಿಲೆಗಳು ಬರಲು ಕಾರಣ ಏನು ಅಂತ ಮೊದಲು ತಿಳ್ಕೊಳ್ಳೋಣ. ಯಾಕೆ ಮಾನವನ ದೇಹ ಇಷ್ಟೊಂದು ಕ್ರೂರಿ ಆಗ್ತಾ ಇದೆ? ಮಾನವನ ದೇಹದಲ್ಲಿ ಅಂಥದ್ದೇನಿದೆ? ನಾವು ಫ್ಯಾಮಿಲಿ ಖುಷಿಯಾಗಿರಲು ಸಾಧ್ಯವಿಲ್ಲವಾ? ಯಾಕೆ ಹೀಗೆ ತಿಳ್ಕೊಳ್ಳೋಣ ಬನ್ನಿ. ಆದರೆ ಒಂದು ಮಾತು, ನಮ್ಮ ಮಾನವನ ದೇಹದಲ್ಲಿ ಏನೇನು ಇದೆ ಇವೆಲ್ಲ ಗಟ್ಟಿಮುಟ್ಟಾಗಿರಬೇಕು. ಇದ್ದರೆ ಮಾತ್ರ ಸಾಧ್ಯ, ಆರೋಗ್ಯಕ್ಕೆ ಬಡತನ ಇರಲ್ಲ. ಗೊತ್ತಾಯ್ತಾ? ಇವೆಲ್ಲ ನಮ್ಮ ಮಾನವನ ದೇಹದಲ್ಲಿ ಇರ್ತಾವು ಅಲ್ವಾ? ಇರ್ತಾವು. ಇವು ಗಟ್ಟಿ ಇಟ್ಕೊಳ್ಳುವಂಥ ಕೆಲಸ ನಾವು ಮಾಡಬೇಕು. ಮೊದಲನೇದಾಗಿ ಮೂಗು, ಮೆದುಳು. ಮೂಗು, ಮೆದುಳು, ಕಿವಿ, ಕೂದಲು, ಮುಖ, ಕಣ್ಣು, ಹೊಟ್ಟೆ, ಹಲ್ಲು, ರೆಪ್ಪೆ, ಪಾದ, ಉಗುರು, ಎದೆ ಇವೆಲ್ಲ ನೆಟ್ಟಗಿದ್ರೆ, ತಿನ್ನೋ ಆಹಾರದ ಜೊತೆಗೆ ಎಲ್ಲವೂ ನೆಟ್ಟಗಿದ್ರೆ ನಮ್ಮ ದೇಹದಲ್ಲಿ ಕಾಯಿಲೆಗಳು ಬರಲ್ಲ. ಇದು ಲಾಜಿಕ್. ಇದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ನಿಮಗೆ ಅಭಿಪ್ರಾಯ ಇದ್ದರೆ ಕಮೆಂಟ್ ಮಾಡಿ. ದೇಹವನ್ನು ಯಾವ ರೀತಿ ಇಟ್ಕೋಬೇಕು, ಕಾಯಿಲೆಗಳು ಬರದೇ ಇರೋರಂಗೆ ನಾವು ಯಾವ ರೀತಿ ಕಾಪಾಡ್ಕೊಳ್ಳಬೇಕು.
Yes?
ನಿಮಗೇನಾದ್ರು ದೇಹಕ್ಕೆ ಕಾಯಿಲೆ ಬಂದರೆ ಏನು ಮಾಡೋಕ್ಕಾಗಲ್ಲ, ಇದ್ದಾಗ ಎಲ್ಲವನ್ನು ಸಾಧಿಸಬೇಕಾಗುತ್ತದೆ. ಆಯ್ದವೇ ನೀವು ಕೇಳಿ, ನಾನು ಹೇಳುತ್ತೇನೆ. ಮುಂದಿನ ಭಾಗದಲ್ಲಿ ಕಂಟಿನ್ಯೂ ಮಾಡಬೇಕನ್ನುವ ಹಂಬಲ ಜಾಸ್ತಿ ಇದೆ.
Oh my god.
Thank you.